ಮಾಡ್ಬೇಕಾ, ಇದು ಮ್ಯೂಸಿಕ್ ಮಾಡಬೇಕಾದ್ರೆ ಎಷ್ಟು ದಿವಸ ನಿದ್ದೆ ಮಾಡಲಿಲ್ಲ ಅಂತ?
ಸರ್ ಇಲ್ಲ ಸರ್, ಸರ್ ಆ ಥರ ಇಲ್ಲ ಸರ್.
ಅಲ್ಲ, ಅದಕ್ಕೆ ಮ್ಯೂಸಿಕ್ ಕೊಡಬೇಕಲ್ವಾ?
ಯಾ ಹಾಂ ಸರ್.
ಈಗ ಸಾರ್ ಜೊತೆ ಕೆಲಸ ಮಾಡ್ಬೇಕಂದ್ರೆ ಫುಲ್
ಏಯ್ ಸ್ವಾಮಿ, ಬಂದು ಊಟ ಮಾಡಬೇಕು. ಅಡಿಗೆ ಹೆಂಗ್ ಮಾಡಿದ್ರಿ? ಈರುಳ್ಳಿ ಹಚ್ಬೇಕಾದ್ರೆ ನೀರು ಬಂತ, ಕಣ್ಣೀರು ಬಂತ? ಅದು ಇದ್ದೇ ಇರುತ್ತೆ. ಅಡಿಗೆ ಮಾಡೋರ್ದೆಲ್ಲ ಪ್ರಾಬ್ಲಮ್ ಇದ್ದೇ ಇರುತ್ತೆ. ನೀವು ಅಡಿಗೆ ಚೆನ್ನಾಗಿದೆಯಾ, ರುಚಿಯಾಗಿದೆಯಾ ಅಂತ ಅಷ್ಟೇ ಹೇಳಿ.
ಹಂಗಲ್ಲ ಸರ್, ಅವ್ರು ನಿಮ್ಮ ಜೊತೆ ಕೆಲಸ ಮಾಡಬೇಕು ಅಂದ್ರೆ ಅವ್ರು ಎಷ್ಟು ಟೆನ್ಷನ್ ಆಗಿರ್ತಾರೆ, ಅದಕ್ಕೆ ಮ್ಯೂಸಿಕ್ ಕೊಡಬೇಕು, ನ್ಯಾಯ ಒದಗಿಸ್ಬೇಕು
ಏ ಸುಮ್ಮನೆ ರೀ, ಬೇರೆ ಯಾರು ನನ್ನ ಜೊತೆ ಕೆಲಸ ಮಾಡದೇ ಮಾಡ್ಬಿಡ್ತೀರಾ ನೀವು.
ಸರ್ ಇಲ್ಲ ಸರ್, ಆ ಥರ ಏನು ಏನೂ ಇಲ್ಲ. Because ನಾವು ಓಪನ್ ಮೈಂಡೆಡ್ ಆಗಿರಬೇಕು ಅಂತ ಉಪ್ಪಿ ಸರ್ ಹೇಳಿದ್ರಲ್ಲ, I was open minded. I am enjoying each and every process. ಯಾಕಂದರೆ ನನಗೆ ಇಷ್ಟ ಆಗೋ ಸಬ್ಜೆಕ್ಟ್ ಬಗ್ಗೆ ಎಲ್ಲ ಹೇಳ್ತಾರೆ. ಯಾಕಂದರೆ ನಾನು ತುಂಬ ತುಂಬ ಮಾತಾಡೋದು ತುಂಬ ಕಮ್ಮಿ. ನನಗೆ ಕೆಲವೊಂದು ವಿಷಯ ನೋಡಿದಾಗ ನನಗೆ ಒಳಗಡೆ ಭಾವೋದ್ವೇಗ ಬರುತ್ತೆ, ಯಾಕೆ ಹಿಂಗಿದ್ದಾರೆ ಜನಗಳು ಅಂತ. ಅದ್ರ ಬಗ್ಗೆ ಉಪ್ಪಿ ಸರ್ ಅಡ್ರೆಸ್ ಮಾಡಬೇಕು, ನನಗೆ ತುಂಬ ಖುಷಿ ಆಗುತ್ತೆ. ಅವ್ರು ಇನ್ನೂ ಇನ್ನು ನೂರು ಸತಿ ಎಡಿಟ್ ಮಾಡಿದ್ರು I will sit and work. I am enjoying the process ಆ ಮಟ್ಟಿಗೆ. ಆ್ಯಂಡ್ ಎಲ್ಲ ಎಲ್ಲ ಅಭಿಮಾನಿಗಳಿಗೂ, ಕನ್ನಡ ಸಿನಿಮಾ ಅಭಿಮಾನಿಗಳಿಗೂ ಮತ್ತು ಭಾರತ ದೇಶದಾದ್ಯಂತ ಎಲ್ಲರಿಗೂ ಹೇಳೋದಷ್ಟೇ, we should celebrate this great man. Please come to the theatres and watch this film. You ಅದು ಮನೆಗೂ ಎಲ್ಲರೂ ಮನೆಗೆ ಒಂದು ಒಂದು ಒಳ್ಳೆ ವಿಷಯನ ತೊಗೊಂಡೋಗ್ತೀರಾ. ಅಟ್ಲೀಸ್ಟ್ ಆ ಸೀಡ್ ಆದರೂ ಉಪ್ಪಿ ಸರ್ ಹಾಕ್ತಾರೆ, ಅದು ಬೆಳೆದು ಒಂದು ದೊಡ್ಡ ಹೆಮ್ಮರವಾಗಿ ಎಲ್ಲರ ಮನಸ್ಸಲ್ಲೂ ಬೆಳೆಯುತ್ತೆ ಅನ್ನೋದು ನನ್ನ ನಂಬಿಕೆ. ಧನ್ಯವಾದಗಳು.
ಸರ್. ನಿರ್ಮಾಪಕರು.